ಎಲ್ಲ ಮಾತಾಡಬೇಕಾಗಿಲ್ಲ. ಇದು ಮಾಡ್ತಾ ಇರೋಂತಕ್ಕಂಥದ್ದು ರಾಜಕೀಯತೆ ಅಲ್ಲ. ನಾವು ಕೇಸರಿ ಶಾಲನ್ನೇ ಹಾಕೋಣ. ನನ್ನ ನಿಮ್ಮನ್ನೆಲ್ಲ BJP ಅಂತ ಅಂದ್ರೂ ಪರವಾಗಿಲ್ಲ, ಕೇಸರಿ ಸೊತ್ತು ಈ ದೇಶದ ಸೊತ್ತು, ತ್ರಿವರ್ಣ ಧ್ವಜದಲ್ಲಿ ಇರ್ತಕ್ಕಂಥದ್ದು. ನಾವು ಯಾರ ಮೇಲೂ ಆಪಾದನೆ ಮಾಡೋಕ್ಕಾಗಲಿ ಇನ್ನೊಂದು ಮಾಡೋಕ್ಕಾಗಲಿ, ಯಾರ ಹಿತವಚನ ಯಾರ ಪಾಠ ನಮಗೇನು ಬೇಕಾಗಿಲ್ಲ. ಈ ದೇಶ ಕಟ್ಟಿದ್ದು ಕಾಂಗ್ರೆಸ್ಸು, ಈ ದೇಶನ ಬೆಳೆಸಿದ್ದು ಕಾಂಗ್ರೆಸ್ಸು. ಇವತ್ತೆಲ್ಲ ಯಾವ ವಾಮ ಮಾರ್ಗದಲ್ಲಿ ಅಧಿಕಾರ ಬಂದು ದೇಶದಲ್ಲಿ ಆಡಳಿತ ಮಾಡ್ತಾವ್ರೆ ಅಂತ ನಾವು ನೋಡಿದ್ದೀವಿ. ಅವ್ರ ಪಾಠ ಹಿತವಚನ ಬೇಕಾಗಿಲ್ಲ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಭಕ್ತಿಗೆ, ಧರ್ಮಸ್ಥಳಕ್ಕೆ, ಕೀರ್ತಿಗೆ ಕಪ್ಪು ಚುಕ್ಕೆ ಬರಬಾರ್ದು. ಅದನ್ನು ಖಂಡಿಸಿ ಮಾಡ್ತಾ ಇದ್ದೀವಿ. ಇದನ್ನು ಸಕ್ಸಸ್ ಮಾಡಬೇಕು ಅಂತ ಕೇಳ್ಕೊಂಡು ನೀವೆಲ್ಲರೂ ಈ ಸಭೆಗೆ ಬಂದಿದ್ದಕ್ಕೆ ಧನ್ಯವಾದಗಳನ್ನ. ಇನ್ನೂ ವಿಸ್ತಾರವಾಗಿ ಮಾತಾಡಬೇಕು ಅಂತಿದ್ದೆ. ಮುಖಂಡರುಗಳು ಇರ್ತಾರೆ, ನೀವೇ ಚರ್ಚೆ ಮಾಡಿ. ಇಲ್ಲೇ ಇನ್ನೂ ಒಂದು ಅರ್ಧ ಗಂಟೆ ಎಲ್ಲರೂ 325 ವಾಹನ ಜೊತೆಗೆ ಇನ್ನೂ ಹೆಚ್ಚಿಗೆ ಆದ್ರೂ ಪರವಾಗಿಲ್ಲ. ನಾನು ಒಂದೇ ಕೇಳ್ಕೊಳ್ಳೋದು, ನಿಮ್ಮ ಕೈ ಮುಗಿದು ಶಿಸ್ತಿರ್ಬೇಕು. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಅಲ್ಲಿ ಬಂದಾಗ ನಮ್ಮನ್ನು ಅಲ್ಲೆಲ್ಲ ಧರ್ಮಸ್ಥಳದಲ್ಲಿ ಬಹಳ ಸ್ವಾಗತ ಮಾಡ್ಲಿಕ್ಕೂ ಎಲ್ಲ ಸಿದ್ಧತೆಯನ್ನ ನಡೆದಿದೆ. ಅವಾಗ ಎಲ್ಲರೂ ಮಾದರಿಯಾಗಿರ್ಬೇಕು, ಆ ಥರ ನೀವು ನಡ್ಕೋಬೇಕು ಅಂತ ಕೇಳ್ತಾ ನಡ್ಕೋತೀರಾ ಅನ್ನೋ ಒಂದು ವಿಶ್ವಾಸ, ನಂಬಿಕೆ 100ಕ್ಕೆ 100 ನನಗೈತೆ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯ, ನೆಲಮಂಗಲ ತಾಲೂಕಿನ ಮತ್ತೆ ನಮ್ಮ ಪಕ್ಷದ ಕೀರ್ತಿಯನ್ನ ಧರ್ಮಸ್ಥಳದಲ್ಲಿ ನೀವು ಎತ್ತಿ ಹಿಡಿಬೇಕು. ನಾವೆಲ್ಲರ ಹಿಂದೂ ಧರ್ಮದ ಒಂದು ಧಾರ್ಮಿಕವಾಗಿರ್ತಕ್ಕಂಥ ಪವಿತ್ರ ಸ್ಥಳ ಮಂಜುನಾಥ ಸ್ವಾಮಿ ಏನು ಸನ್ನಿಧಿಗೆ ನಾವು ಹೋಗ್ತಾ ಇದ್ದೀವಿ, ಆ ಒಂದು ಶಕ್ತಿ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಲಕ್ಷಾಂತರ ಜನದ ಮೇಲೆ ಆ ರಾಶಿ ಮಂಜುನಾಥ ಸ್ವಾಮಿ ಆಶೀರ್ವಾದ ಮುಂದುವರಿಸಿ ಯಾವ ತರ ಮಾಡ್ಬೋದು, ಇನ್ನೇನಾದ್ರೂ ಅದಕ್ಕೆ ಆಲ್ಟ್ರೇಷನ್ ಇದ್ರೆ ಹೇಳಿದ್ರು ಸಹ.
ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಯಾಕೆ ಅಂದರೆ ಧರ್ಮಸ್ಥಳ ಮಂಜುನಾಥ ಇತಿಹಾಸ ನಮ್ಮ ಕರ್ನಾಟಕದಲ್ಲಿ ಮೊದಲನೇದಾಗಿ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಇರ್ಬೋದು, ವಿದ್ಯಾದಾನ ಇರ್ಬೋದು, ಅನ್ನದಾನ ಇರ್ಬೋದು, ಬಡವರಿಗೆ ಶ್ರೀಶಕ್ತಿ ಇರ್ಬೋದು, ಹಲವಾರು ಜನಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರ ಬಗ್ಗೆ ಎಲ್ಲನೂ ಕೇವಲವಾಗಿ ಮಾತಾಡಿ ಖಂಡಿಸಿ ಈ ಥರ ಎಲ್ಲ ಮಾತಾಡೋದಕ್ಕೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕರಂಥ ಶ್ರೀನಿವಾಸರು, ಇಡೀ ನಮ್ಮ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಹಾಗೂ ಎಲ್ಲ ಮುಖಂಡರುಗಳು, ಲೀಡರ್ಗಳು ಎಲ್ಲ ಸೇರಿ ಸುಮಾರು 400 ಕಾರುಗಿಂತ ಹೆಚ್ಚಾಗಿ ನಾವು ಹೋಗ್ತಾ ಇದ್ದೀವಿ. ಅದನ್ನು ಖಂಡನೆ ಮಾಡೋದಕ್ಕೋಸ್ಕರ ನಾವು ಈ ಥರ ಒಂದು ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ 11:30ಗೆ ನಾವು ಇಲ್ಲಿ ಬಿಡ್ತಾ ಇದ್ದೀವಿ. 11:30ಯಿಂದ ನೈಟು ಅಲ್ಲಿ ತಲುಪ್ತೀವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಭಾನುವಾರ ನಾವು ಬಿಡ್ತಾ ಇದ್ದೀವಿ. ಇದು ಖಂಡನೆ. ಯಾಕೆಂದರೆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡಿ ಇವತ್ತು ನೋಡಿ ಸುಮಾರು ಪಾಯಿಂಟಲ್ಲಿ ತೆಗೆದ್ರೆ ಏನೂ ಸಿಕ್ಕಲಿಲ್ಲ. ಅದಕ್ಕೋಸ್ಕರ ಇವತ್ತೇನು ಮಾತಾಡ್ತಾರೆ, ಬರೀ BJPಯವ್ರು ಮಾತ್ರ ಧರ್ಮಸ್ಥಳಕ್ಕಿದ್ದಾರೆ ಅಂತ ಅನ್ಕೊಂತಾರೆ. ನಾವು ಕಾಂಗ್ರೆಸ್ನವರು ಇರಬಾರ್ದ? ಅದಕ್ಕೋಸ್ಕರ ನಾವು ಕಾಂಗ್ರೆಸ್ನವರು, ನಾವು ನೆಲಮಂಗಲ ತಾಲೂಕರು, ನಮ್ಮ MLA ಅವರು ಫಸ್ಟೇ ಹಮ್ಮಿಕೊಂಡಿದ್ದಾರೆ. ಇದನ್ನು ಆಲ್ರೆಡಿ ಒಂದು ವಾರದ ಮುಂಚೆನೇ ಕೊಟ್ಟಿದ್ದರು. ಇದು ನಾವು ಧರ್ಮಸ್ಥಳದ ಬಗ್ಗೆ ಖಂಡನೆ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಕೆಲವರು ಏನು ಅಪಪ್ರಚಾರ ಮಾಡ್ತಾ ಇದ್ದಾರೋ ಅದು ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ SITಯನ್ನು ಒಂದು ಹಾಕಿ SITಯಿಂದ ತನಿಖೆ ಮಾಡಿ ಆ ತನಿಖೆಯಲ್ಲಿ ಯಾವುದೇ ಉರುಳಿಲ್ಲ ಅಂತೇಳಿ ಬಂದಿದ್ದು, FSIL ರಿಪೋರ್ಟ್ನಲ್ಲಿ ಕೂಡ ಯಾವುದೇ ಉರುಳಿಲ್ಲ, ಯಾವುದೇ ಒಂದು ಸತ್ಯ ಇಲ್ಲ. ಅದನ್ನೆಲ್ಲ ಇವತ್ತು ಏನು ಈಗ ಧರ್ಮಸ್ಥಳದ ಮೇಲೆ ಮಾಡಿದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವರು ನಿಂತುಕೊಂಡು ಅದನ್ನೇನು ಅದ್ರ ಬಗ್ಗೆ ತಪ್ಪು ಅಭಿಪ್ರಾಯ ಮತ್ತು ಮಾಡಿಸಿ ಅದು ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೋ ಅದನ್ನು ಖಂಡಿಸಿ ನಾವು ಇವತ್ತೇನು ನಾವು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ನಾವುಗಳೆಲ್ಲರೂ ಕೂಡ ನಾವು ನಿಮ್ಮ ಪರವಾಗಿದ್ದೀವಿ, ನಿಮ್ಮ ಜೊತೆ ಇದ್ದೀವಿ, ನಾವು ಏನು ವಿರೋಧಿಗಳನ್ನ ಖಂಡಿಸ್ತೀವಿ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ನಾಳೆ ನಮ್ಮ ಮಾನ್ಯ ಶಾಸಕರ ಒಂದು ನಮ್ಮ N Srinivas ನಮ್ಮ ನೆಲಮಂಗಲ ಕ್ಷೇತ್ರ ಶಾಸಕರಾದ ಎನ್ ಶ್ರೀನಿವಾಸರವರ ಅವರ ಅಧ್ಯಕ್ಷತೆಯಲ್ಲಿ ಅವರ ಒಂದು ನೇತೃತ್ವದಲ್ಲಿ ನಾವು ಸುಮಾರು 400 ಈಗ ಕೆಲವು ನಮ್ಮ ಸಾರ್ವಜನಿಕರು ಕೂಡ ನಮ್ಮ ಜೊತೆ ಕಾರ್ಯಕರ್ತರ ಜೊತೆ ಎಲ್ಲ ಕೆಲವರು ಸೇರಿಕೊಂಡಿದ್ದಾರೆ. ಸುಮಾರು 400 ವಾಹನಗಳಾಗ್ಬೋದು ಅಂತೇಳಿ ನಾಳೆ ನಮಗೆಲ್ಲ ಒಂದು ಅಂದಾಜಿದೆ. 400 ವಾಹನಗಳಿಗೆ ಅಲ್ಲಿ ಮಠದಿಂದ ಮಧ್ಯ ರಾತ್ರಿ ಊಟದ ವ್ಯವಸ್ಥೆ ಮತ್ತು ಅದೆಲ್ಲ ವ್ಯವಸ್ಥೆ ಆಗಿದೆ. ಅವರು ಕೂಡ ಸ್ವಾಮೀಜಿಯವರು ಕೂಡ ಮನವಿ ಮಾಡಿದ್ದೀವಿ, ನಾವು ಬರ್ತೀವಿ, ನಾವು ನಿಮ್ಮ ಪರವಾಗಿದ್ದೀವಿ ಅಂತೇಳಿ ಅವ್ರಿಗೊಂದು ಸಂದೇಶ ಸಾರೋದಕ್ಕೋಸ್ಕರ ನಾವು ಅವ್ರ ಇಲ್ಲಿಂದ ಹೊರಡ್ತಾ ಇದ್ದೀವಿ.